ನಮಸ್ಕಾರ ಸ್ನೇಹಿತರೆ, SNC all in one channel ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ನೋಡಿ ಸುಮ್ಮನಾಗಬೇಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಫಾರ್ವರ್ಡ್ ಮಾಡಿ, ಒಂದು ಲೈಕ್ ಕೊಡಿ. ಕಾಸು ಕೊಟ್ಟು ಪಡೆಯಲಾಗದ್ದನ್ನು ಪ್ರೀತಿಯಿಂದ ಪಡೆಯಬಹುದು. ನಿಜವಾದ ಪ್ರೀತಿಗೆ ಎಂತಹ ಕಷ್ಟಕರವಾದ ಕೆಲಸವಾದರೂ ಸುಲಭವಾಗಿ ಮಾಡುವ ಶಕ್ತಿ ಇದೆ. ಗುರುವಿನಿಂದ ಕಲಿಯದೇ ಇದ್ದದ್ದನ್ನು ಜೀವನವೇ ಕಲಿಸುತ್ತದೆ. ಪ್ರತಿದಿನ ಪಡೆಯುವ ಪ್ರತಿಯೊಂದು ಅನುಭವಗಳು ಗುರುವಿನಂತೆ ಪಾಠ ಕಲಿಸುತ್ತವೆ. ಪ್ರತಿಯೊಬ್ಬರಿಗೂ ಜೀವನ ನಿರ್ವಹಿಸಲು ದುಡಿಮೆಯ ಅವಶ್ಯಕತೆ ಇದೆ. ದುಡಿಮೆ ನ್ಯಾಯಯುತವಾಗಿದ್ದಷ್ಟು ನೆಮ್ಮದಿಯ ಜೀವನ ನಮ್ಮದಾಗಿರುತ್ತದೆ. ಕುಟಿಲ ತಂತ್ರಗಳಿಂದ ಸದಾಕಾಲ ಎಲ್ಲರನ್ನೂ ಯಾಮಾರಿಸಲು ಸಾಧ್ಯವಿಲ್ಲ. ಯಾರಾದರೂ ಒಬ್ಬ ಉತ್ತಮ ಜ್ಞಾನ ಇರುವ ವ್ಯಕ್ತಿಯಿಂದ ಕುತಂತ್ರಗಳು ಹೊರಗೆಡವಲ್ಪಡುತ್ತದೆ. ಮಿತ್ರರು ಸಂತೋಷದಲ್ಲಿ ಹೆಚ್ಚು ಪಾಲ್ಗೊಳ್ಳುವುದಿಲ್ಲ. ಕಷ್ಟಕರ ಸಮಯದಲ್ಲಿ ಮಾತ್ರ ಹಗಲಿರುಳೆನ್ನದೆ ಸದಾ ಜೊತೆಯಲ್ಲಿದ್ದು ಸಹಕರಿಸುತ್ತಾರೆ. ಶಿಶುವು ಅನುಕರಣೆಯಿಂದಲೇ ಕಲಿಯುತ್ತದೆ. ಹಾಗೆಯೇ ವಯಸ್ಕರೂ ಸಹ ಅನುಕರಿಸಲು ಹೋಗಿ ಬೇಡದ್ದನ್ನು ಕಲಿಯಬಾರದು. ಅಂತರಂಗದ ಪ್ರೀತಿ ಇನ್ನೊಬ್ಬರ ಮನಸ್ಸನ್ನು ಅರಿತರೆ ಬೂಟಾಟಿಕೆಯ ಪ್ರೀತಿ ನೋವನ್ನು ತರುತ್ತದೆ. ನಿಯಂತ್ರಣವಿಲ್ಲದ ಭಾವನೆಗಳನ್ನು ನಿಯಂತ್ರಿಸಲು ಕಲಿತರೆ ಜೀವನದ ಬಹಳ ಸಿಕ್ಕುಗಳನ್ನು ಸುಲಭವಾಗಿ ಬಿಡಿಸಬಹುದು. ಉದಾತ್ತ ಹಾಗೂ ಸೃಜನಶೀಲ ಆಲೋಚನೆಗಳನ್ನುಳ್ಳ ವ್ಯಕ್ತಿಯು ಸದಾಕಾಲ ಬೇರೊಬ್ಬರ ಅಭಿಪ್ರಾಯಗಳನ್ನು ಸರಿಯಾಗಿ ಆಲಿಸುವ ಗುಣವನ್ನು ಹೊಂದಿರುತ್ತಾನೆ. ನಾವು ತೊಂದರೆಯಲ್ಲಿದ್ದಾಗ ನಮ್ಮ ಜೊತೆಯಲ್ಲಿರುವವರು ಮಿತ್ರ ಅಥವಾ ಹಿತೈಷಿಗಳಾಗಿರುತ್ತಾರೆ. ಉರಿಯುವ ಬಿಸಿಲಿನಲ್ಲಿಯೂ ತಂಪು ನೀಡುವ ಸಂಬಂಧವೆಂದರೆ ಅದು ಸ್ನೇಹವೊಂದೇ. ನಾನು ಎಂಬ ಭಾವ ಯಾರಲ್ಲಿ ಅತಿಯಾಗಿರುತ್ತದೆಯೋ ಅವರು ಯಾರ ಮಾತನ್ನೂ ಆಲಿಸುವುದಿಲ್ಲ, ಯಾರನ್ನೂ ಗೌರವಿಸುವುದಿಲ್ಲ. ಅನುಮಾನ ಎನ್ನುವುದು ಮನುಷ್ಯನ ಪರಮಶತ್ರು. ಕಾರಣವಿಲ್ಲದೆ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ಮಾತೃ ಹೃದಯ ಎನ್ನುವುದು ಪ್ರತಿಯೊಂದು ಜೀವಿಯಲ್ಲಿಯೂ ಹುಟ್ಟಿನಿಂದಲೇ ಬಂದಿರುತ್ತದೆ. ಬೆಳೆಯುತ್ತಾ ಬೆಳೆಯುತ್ತಾ ಅದು ಹಲವು ಆಯಾಮಗಳನ್ನು ಪಡೆದು ರೂಪಾಂತರಗೊಳ್ಳುತ್ತದೆ. ಹುಟ್ಟಿನಿಂದ ಬರುವ ಯಾವ ಗುಣಗಳು ಮನುಷ್ಯನನ್ನು ಬಿಟ್ಟು ದೂರ ಹೋಗುವುದಿಲ್ಲ. ದೇಹದ ಬೆಳವಣಿಗೆಯ ಜೊತೆಗೆ ಈ ಗುಣಗಳೂ ಬೆಳೆಯುತ್ತವೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.